Chetak TV ವೀಕ್ಷಕರಿಗೆ ಸ್ವಾಗತ. ನಾನು ಲಲಿತಾ. ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸನ್ಮಾನ್ಯ ಶ್ರೀ ಈರಣ್ಣ ನೀರಲ್ಗಿ ಅವರು ಮಾತನಾಡಿ, ಯಾವುದೇ ಒಂದು ದೇಶ ಪ್ರಗತಿ ಆಗಬೇಕಾದರೆ ಕಾರ್ಮಿಕರು ಅಗತ್ಯವಾಗಿ ಬೇಕಾಗುತ್ತಾರೆ. ಪ್ರತಿಯೊಂದು ಕೆಲಸಕ್ಕೂ ಕಾರ್ಮಿಕರು ಬೇಕು. ಪೌರ ಕಾರ್ಮಿಕರು, ಕೃಷಿ ಕಾರ್ಮಿಕರು, ಕಾರ್ಖಾನೆ ಕಾರ್ಮಿಕರು ಬೇಕಾಗುತ್ತಾರೆ. ಕಾರ್ಮಿಕರು ಇಲ್ಲದ ದೇಶವನ್ನು ಊಹಿಸಿಕೊಳ್ಳಲೂ ಸಾಧ್ಯವಿಲ್ಲ. ಮನೆ ಕಟ್ಟಲು ದೊಡ್ಡ ದೊಡ್ಡ ಕಾರ್ಖಾನೆಗಳು, ಕಂಪನಿಗಳು ವ್ಯವಸ್ಥಿತವಾಗಿ ನಡೆಯಬೇಕಾದರೆ ಕಾರ್ಮಿಕರು ಬಹಳ ಮುಖ್ಯವಾಗಿ ಬೇಕಾಗುತ್ತಾರೆ. ಹಾಗಾಗಿ ಅವರನ್ನು ಗೌರವಿಸುವ ಸಲುವಾಗಿ ಮೇ ಒಂದರಂದು ಕಾರ್ಮಿಕ ದಿನಾಚರಣೆ ಎಂದು ಆಚರಿಸಲಾಗುತ್ತದೆ. ಕೇವಲ ಇಂದು ಮಾತ್ರ ಗೌರವ ಸಲ್ಲಿಸದೆ ಪ್ರತಿದಿನ ಕಾರ್ಮಿಕರಿಗೆ ಗೌರವ ಸಲ್ಲಿಸೋಣ, ಅವರನ್ನು ಪ್ರೀತಿಯಿಂದ ಕಾಣಬೇಕೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಸನ್ಮಾನ್ಯ ಶ್ರೀ ರಾಜು ಕೊಟಗಿ, ರಾಜಕೀಯ ಮುಖಂಡರು, ಸಮಾಜ ಸೇವಕರು ಹಾಗೂ ಉದ್ಯಮಿಗಳು, ಇವರು ಪ್ರತಿ ವರ್ಷದಂತೆ ಕಾರ್ಮಿಕರನ್ನು ಕರೆಸಿ ಸನ್ಮಾನಿಸುವ ಮೂಲಕ ಎಲ್ಲ ಕಾರ್ಮಿಕರನ್ನು ಗೌರವಿಸಿದರು. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ ಎಂಬ ಶರಣರ ವಾಣಿಯಂತೆ ಕೆಲಸದಲ್ಲಿ ಮೇಲು ಕೀಳು ಎಂಬುವುದಿಲ್ಲ, ಎಲ್ಲ ಕಾರ್ಮಿಕರನ್ನು ಗೌರವದಿಂದ ಕಾಣಬೇಕು ಎಂದು ಅಭಿಪ್ರಾಯಪಟ್ಟರು. ಇವರ ಕೇದಾರ್ ಗ್ರಾನೈಟ್ ಕಂಪನಿಯ ಕಾರ್ಮಿಕರನ್ನು ಇಂದು ಶ್ರೀನಗರ್ ಕ್ರಾಸ್, ತಾಜ್ನಗರ್ ರೋಡ್, ಉಣಕಲ್, ಹುಬ್ಬಳ್ಳಿಯಲ್ಲಿ ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮದಲ್ಲಿ ಕಾರ್ಮಿಕರನ್ನು ಸನ್ಮಾನಿಸಲಾಯಿತು. ಹಾಗೂ Chetak TV news twenty four into seven channel ಉಪ ಸಂಪಾದಕರಾದ ಶ್ರೀ ಸಂಗನಗೌಡ ಹೂವನ್ನವರ್ ಇವರನ್ನು ಸನ್ಮಾನಿಸಲಾಯಿತು.
ಕಾರ್ಮಿಕರಿಗೆ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೇದಾರ್ ಗ್ರಾನೈಟ್ಸ್ ಮಾಲಕರು ಶ್ರೀ ರಾಜು ಕೋಟ್ಗಿ ಇವರ ಗ್ರಾನೈಟ್ ಕಂಪನಿಯಲ್ಲಿ ಇಂದು ಹುಬ್ಬಳ್ಳಿಯ ಶ್ರೀನಗರ ಕ್ರಾಸ್, ತಾಜ್ ನಗರ ರೋಡ್, ಉಣಕಲ್ ಇವರಿಂದ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮದಲ್ಲಿ Chetak TV news twenty four into seven ಉಪ ಸಂಪಾದಕರು ಶ್ರೀ ಸಂಗನಗೌಡ ಹೂವಣ್ಣವರ್ ಇವರಿಗೆ ಸನ್ಮಾನಿಸಲಾಯಿತು. ಹಾಗೂ ರಾಮು ಪೂಜಾರಿ ಹಿರಿಯ ಟೈಲ್ಸ್ ಮೇಸ್ತ್ರಿ ಹಾಗೂ ರಾಜೇಸಾಬ್ ದಾದಾನವರ ಟೈಲ್ಸ್ ಮೇಸ್ತ್ರಿ, ಶರೀಫ್ ಶೇಖ್, ರಫೀಕ್ ಮೇಲಿನ್ಮನಿ, ಮೆಹಬೂಬ್ ನದಾಫ್, ಶಿವಾನಂದ್ ನಂದಳ್ಳಿ, ಸಿದ್ದಪ್ಪ ಸತ್ತೂರ್ ಇವರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಸನ್ಮಾನ್ಯ ಈರಣ್ಣ ನೀರಲ್ಗಿ, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ವಿಎಸ್ ಕಂಟಪ್ಪಗೌಡ್ರು, ಶ್ರೀ ಸಂತೋಷ್ ನಾಗರಾಳ್, ಶ್ರೀ ಉಮೇಶ್ ಕುಲಕರ್ಣಿ, ಶ್ರೀ ವಿರೂಪಾಕ್ಷಪ್ಪ ಅಳಗವಾಡಿ ಹಾಗೂ ಉಣಕಲ್ ನಗರದ ಗುರು ಹಿರಿಯರು, ಸಮಾಜದ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಈ ಕಾರ್ಯಕ್ರಮದಲ್ಲಿ ರಾಮು ಪೂಜಾರಿ, ಹಿರಿಯ ಟೈಲ್ಸ್ ಮೇಸ್ತ್ರಿ, ರಾಜಾಸಾಬ್ ದಾದಾನವರ್, ಟೈಲ್ಸ್ ಮೇಸ್ತ್ರಿ, ಶರೀಫ್ ಶೇಖ್ ರಫೀಕ್ ಮೇಲಿನ್ಮನಿ, ಮೆಹಬೂಬ್ ನದಾಫ್, ಶಿವಾನಂದ್ ನಂದಳ್ಳಿ, ಸಿದ್ದಪ್ಪ ಸತ್ತೋರ್ ಇವರೆಲ್ಲರನ್ನು ಸನ್ಮಾನಿಸಲಾಯಿತು. ಈರಣ್ಣ ನೀರಲ್ಗಿ, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಬಿಎಸ್ ಕಂಟೆಪ್ಪ ಗೌಡರ್, ಶ್ರೀ ಸಂತೋಷ್ ನಾಗರಾಳ್, ಶ್ರೀ ಉಮೇಶ್ ಕುಲಕರ್ಣಿ, ಶ್ರೀ ವಿರೂಪಾಕ್ಷಪ್ಪ ಅಳಗ್ವಾಡಿ ಹಾಗೂ ಉಣಕಲ್ ನಗರದ ಗುರು ಹಿರಿಯರು, ಸಮಾಜದ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀ ಸನ್ಮಾನ್ಯ ಈರಣ್ಣ ನೀರ್ಲಿಗಿ ಅವರು, ಈ ದೇಶದಲ್ಲಿ ಕಾರ್ಮಿಕರಿಂದ ಪ್ರತಿಯೊಂದು ಕೆಲಸಕ್ಕೂ ಕಾರ್ಮಿಕರು ಬೇಕು. ಇಂದು ಒಂದು ಮನೆ ಕಟ್ಟಬೇಕಾದ್ರೆ ಹಾಗೂ ದೊಡ್ಡ ದೊಡ್ಡ ಕಂಪನಿಗಳು ನಡೆಯಬೇಕಾದ್ರೆ ಕಾರ್ಮಿಕರು ಬಹಳ ಮುಖ್ಯ. ಹೀಗಾಗಿ ಮೇ ಒಂದರಂದು ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಪ್ರತಿಯೊಬ್ಬರು ಕಾರ್ಮಿಕರಿಗೆ ಗೌರವ ಸಲ್ಲಿಸೋಣ, ಅವರನ್ನ ಪ್ರೀತಿಯಿಂದ ಕಾಣಬೇಕೆಂದು ಎಲ್ಲರನ್ನ ಗೌರವಿಸೋಣ ಎಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಸನ್ಮಾನ್ಯ ರಾಜು ಕೊಟ್ಗಿ, ರಾಜಕೀಯ ಮುಖಂಡರು, ಸಮಾಜ ಸೇವಕರು, ಉದ್ಯಮಿಗಳು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕಾರ್ಮಿಕರನ್ನ ಕರೆದುಕೊಂಡು ಬಂದು ಅವರಿಗೆ ಸನ್ಮಾನಿಸಿ ಅವರನ್ನ ಗೌರವಿಸಿ ಹುಬ್ಬಳ್ಳಿ ಹಾಗೂ ಧಾರವಾಡ ಮಹಾನಗರದಲ್ಲಿ ಕಾರ್ಮಿಕರನ್ನ ಗುರುತಿಸಿ ಅವರಿಗೆ ಸನ್ಮಾನಿಸುವುದು, ಗೌರವಿಸುವುದು ನಮಗೆ ತುಂಬಾ ಸಂತೋಷ ಅನಿಸುತ್ತದೆ. ಪ್ರತಿಯೊಂದು ಕೆಲಸಕ್ಕೆ ಕಾರ್ಮಿಕರು ಬಹಳ ಅವಶ್ಯ. ನಮ್ಮ ಭಾರತ ದೇಶದಲ್ಲಿ ಕಾರ್ಮಿಕರನ್ನ ಗೌರವದಿಂದ ಕಾಣಬೇಕೆಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಿದರು.
ಒಂದೆರಡು ಫೋಟೋ ತೆಗೆದು ಹಂಗ.
ಮನಸ್ಸಲ್ಲಿ ನೆನೆಸುತ್ತಾ, ಹಾಗೆ ಶಿವಾನಂದ ಸ್ವಾಮಿ ಪಾದಕ್ಕೆ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದ ಮೇ- ಮೇಲು ಉಸ್ತುವಾರಿಯಾದಂಥ ಆತ್ಮೀಯ ಸಹೋದರಾದಂಥ ಶ್ರೀ ರಾಜು ಕೊಡಿಗೆಯವರೇ ಹಾಗೂ ಹಿರಿಯರು ಆದಂಥ ನಮ್ಮ ಕಂಟೆಗೌಡರವರೇ, ಅದೇ ರೀತಿಯಾಗಿ ಇಲ್ಲಿ ನೆರೆದಂಥ ನನ್ನ ಆತ್ಮೀಯ ಅಣ್ಣ ತಮ್ಮಂದಿರೇ ಹಾಗೂ ರಾಮು ಮಿಸ್ರಿ ಅವರೇ ಹಾಗೂ ಎಲ್ಲಿ ಇಲ್ಲಿ ನೆರೆದಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ವಿಶೇಷ ಕಾರ್ಯಕ್ರಮ ಅಂದ್ರೆ ಪ್ರತಿ ವರ್ಷದಂತೆ ಮಾನ್ಯ ರಾಜು ಕೊಟ್ಟಿಗೆಯವರು ಒಂದು ವಿಶಿಷ್ಟ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಸಾಮಾಜಿಕ ರಂಗದಲ್ಲಿ ಹಾಗೂ ಕಾರ್ಮಿಕರಲ್ಲಿ ಒಂದು ವಿಶಿಷ್ಟ ಚೇತನ ತುಂಬಿಸುವಂತಹ ಒಂದು ವಿಚಾರವಾಗಿ ಅವರನ್ನ ಕರೆದು ಗೌರವಿಸಿ ಅವರಿಗೆ ಸನ್ಮಾನ ಮಾಡುವಂತಹ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ರಾಜು ಕೊಟ್ಟಿ ಕೊಟ್ಟಿಯವರು ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಅವರು ಅವರಿಗೆ ನಿಮ್ಮ ವತಿಯಿಂದ ಪ್ರಪ್ರಥಮವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸುತ್ತಾ, ಅವರಿಗೆ ಚಪ್ಪಾಳೆ ಮುಖಾಂತರ ನಾನು ಸ್ವಾಗತ.
ಅದೇ ರೀತಿಯಾಗಿ ಅವರ ಬೆನ್ನೆಲುಬು ನಿಂತಂತ ನಮ್ಮ ಕಂಟೆಂಟ್ ಕೋರ್ಟ್ ಹಿರಿಯರು, ಅವ್ರ ಜೊತೆ ಇದ್ದಂತ ನಿಮ್ಮೆಂತವ್ರಿಗೂ ನಾನು ನನ್ನ ಪರವಾಗಿ ನಾನು ಅಭಿನಂದಿಸುತ್ತಾ, ಈ ಮೇ ಒಂದನೇ ತಾರೀಕು ಕಾರ್ಮಿಕರು, ವಿಶೇಷವಾಗಿ ಮೇ ಒಂದನೇ ತಾರೀಕು ಸರ್ಕಾರ ಒಂದು ರಜೆ ಘೋಷಣೆ ಮಾಡ್ತಾರೆ. ಆ ಕಾರ್ಮಿಕರು, ಇವತ್ತಿನ ಕಾರ್ಮಿಕರ ವಿಶೇಷ ಬಗ್ಗೆ ಹೇಳ್ಬೇಕಂದ್ರೆ ಅಥವಾ ಕಾರ್ಮಿಕರಿಲ್ಲ ಅಂದ್ರೆ ಜೀವನ ಇಲ್ಲ ಅನ್ನೋದು ಸಮಾಜಕ್ಕೆ ಗೊತ್ತಾಗಿದೆ. ಪ್ರತಿಯೊಂದು ಒಂದು ಬೀಡಿ ಕಟ್ಟಬೇಕಾದ್ರೆ, ಒಂದು ಗಾಡಿ ರಿಪೇರಿ ಮಾಡಬೇಕಾದ್ರೆ ಪ್ರತಿಯೊಂದಕ್ಕೂ ಒಬ್ಬ ಕಾರ್ಮಿಕ ಬೇಕು. ಕಾರ್ಮಿಕನಿಂದ ಇವತ್ತು ದೇಶ ನಡೀತದೆ ಅಂದ್ರೆ ಅದು ತಪ್ಪಾಗುತ್ತೆ. ಒಬ್ಬ ಹೇಗೆ ದೇಶಕ್ಕೆ ರೈತ ಬೇಕೋ ಹಾಗೆ ಇನ್ನೊಂದು ಮುಖವಾಗಿ ಕಾರ್ಮಿಕರು ಬೇಕಂತ ಈ ಸಂದರ್ಭದಲ್ಲಿ ಹೇಳ- ಹೇಳಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ವಿಶೇಷವಾಗಿ ಒಂದು ಒಳ್ಳೆ ಅಭಿಪ್ರಾಯ ಇಟ್ಟುಕೊಂಡು ತಮ್ಮ ಒಳ್ಳೆತನನ ಅಭಿಮಾನವನ್ನ ತಿಳಿಸಿದಂತ ರಾಜು ಕೊಟ್ಟಿಗೆಯವರು ಈ ಸಂದರ್ಭದಲ್ಲಿ ಸುಮಾರು ಏಳು ಜನಕ್ಕೆ ಏಳು ಜನಕ್ಕೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆ ಸನ್ಮಾನ ಕಾರ್ಯಕ್ರಮವನ್ನ ಕಂಟೆಂಟ್ ಅವರು, ರಾಜು ಕೊಟ್ಟಿಗೆಯವರು ನೆರವೇರಿಸ್ಕೊಡ್ ನೆರವೇರಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂತಾರೆ.
Right sir.
ಕಾರ್ಮಿಕ ಜಯಂತಿಗೆ ಜಯವಾಗಲಿ, ಕಾರ್ಮಿಕ ಜಯಂತಿಗೆ ಜಯವಾಗಲಿ.
ಕಾರ್ಮಿಕ ದಿನಾಚರಣೆಗೆ ಕಾರ್ಮಿಕ ದಿನಾಚರಣೆಗೆ ಕಾರ್ಮಿಕ ದಿನಾಚರಣೆಗೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ದೇಶದ ಕಾರ್ಮಿಕರಿಗೆ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.
ಅವರು ಕಾರ್ಮಿಕರಿಗೆ ಕರೆದು ಅವರನ್ನ ಸನ್ಮಾನಿಸಿ ಅವರಿಗೆ ಗೌರವವನ್ನ ಸೂಚಿಸುವಂತಹದ್ದು ಇದು ಒಂದು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಇದೊಂದು ಕೀರ್ತಿ ಅಂತ ಹೇಳ್ಬೋದು. ಇವತ್ತಿನ ದಿವಸ ನಮ್ಮ ಕಾರ್ಮಿಕರಿಗೆ ಶುಭಾಶಯನ್ನ ಕೋರಿದ್ದಕ್ಕಾಗಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ದೇಶದ ಕಾರ್ಮಿಕರಿಗೆ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.